Hi hello welcome back to my channel ಬಂಧುಗಳೇ. ಸೊ ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ದಿನನಿತ್ಯ ಮುಖಕ್ಕೆ ಬಳಸುವಂಥ ಸೋಪಲ್ಲಿ ಸಾಕಷ್ಟು ಕೆಮಿಕಲ್ಸ್ ಇರುತ್ತೆ. ಅದರ ಕಲರಿಗೋಸ್ಕರ ಒಂದೊಂದು ಸೋಪು ಒಂದೊಂದು ಕಲರ್ ಇರುತ್ತೆ. ಅದರ ಕಲರಿಗೆ ಮತ್ತು ಅದ್ರ ಸ್ಮೆಲ್ಲಿಗೆ, ಅದಕ್ಕೆ ನೊರೆ ಬರೋದಕ್ಕೆ ಅಂತ ಸೊ ಸಾಕಷ್ಟು ಕೆಮಿಕಲ್ಸ್ನ ಬಳಸ್ತಾ ಇರ್ತಾರೆ. ಇನ್ನು ಫ್ಯಾಕ್ಟ್ರಿಗಳಲ್ಲೂ ಅಷ್ಟೇ, ಸೋಪಿನ ಫ್ಯಾಕ್ಟ್ರಿಗಳಲ್ಲಿ ಕೆಮಿಕಲ್ಸಿಂದನೇ ಆ ಸೋಪಾಗಿದೆ ಅಂದರೆ ತಪ್ಪಾಗಲ್ಲ. ಸೊ ಇನ್ನು ಕೆಮಿಕಲ್ಲೇ ಇಲ್ಲದೆ ಇರುವಂಥ ಸೋಪ್ಗಳನ್ನ ಬಳಸಿದ್ರೆ ಮುಖಕ್ಕೆ ಎಷ್ಟು ಒಳ್ಳೆಯದಿರುತ್ತೆ, ಮುಖದ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ. ಹೇಗೆ ಇದು ಕೆಮಿಕಲ್ಲೇ ಇಲ್ಲದೆ ಇರುವಂಥ ಸೋಪ್ ಅಂದರೆ ನಾವು ಮನೇಲೇ ತಯಾರು ಮಾಡ್ಕೊಳ್ಳುವಂಥ ಸೋಪು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮನೇಲೇ ಈಸಿಯಾಗಿ ಕೆಮಿಕಲ್ ಫ್ರೀಯಾಗಿ ಹೇಗೆ ಸೋಪ್ನ ತಯಾರು ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ. ಸೊ ನಾನಿಲ್ಲಿ ಎರಡು ಥರದ ಸೋಪ್ ಮಾಡ್ತಾಯಿದ್ದೀನಿ. ಮೊದಲನೇದು ಪಪಾಯ ಸೋಪ್ ಮಾಡ್ತಾಯಿದ್ದೀನಿ. ಪಪಾಯ ನಿಮಗೆಲ್ಲ ಗೊತ್ತಿದೆ, ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಾವು ಒಂದು ವಾರ ಚೆನ್ನಾಗಿ ಬಿಸಿಲಲ್ಲಿ ಓಡಾಡಿ ನಂತರ ನಾವು ಪಪಾಯ ಫೇಸ್ ಪ್ಯಾಕ್ನ ಒಂದು ಮೂರ್ನಾಲ್ಕು ದಿನ ಹಾಕ್ತಾಯಿದ್ರೆ ಮುಖದಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ಸ್ ಇರುತ್ತೆ ಅಂದರೆ ಟ್ಯಾನ್ ರಿಮೂವಿಂಗ್ಗೆ ಪಪಾಯ ಸಖತ್ತು ಹೆಲ್ಪ್ ಮಾಡುತ್ತೆ. ಇನ್ನು ಮುಖದ ಗ್ಲೋಗೂ ಕೂಡ ಪಪಾಯ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡೋದಕ್ಕೆ ತುಂಬ ಕಲರ್ಫುಲ್ಲಾಗಿತ್ತು. ಸೊ ಹಾಗೆ ಕಟ್ ಮಾಡ್ತಾ ನಾನು ಒಂದು ಪೀಸ್ ತಿಂದೆ, ಸಖತ್ತು ಟೇಸ್ಟಿಯಾಗಿತ್ತು. ಪಪಾಯನ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಪಪಾಯನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ನೀರು ಹಾಕ್ದಂಗೆ ಗ್ರೈಂಡ್ ಮಾಡ್ಕೋಬೇಕು. ಇನ್ನಿದು ಸೋಪ್ ಬೇಸ್ ಅಂತ. ಸೊ ಇದು ಆನ್ಲೈನಲ್ಲೆಲ್ಲ ಸಿಗುತ್ತೆ, ಇನ್ನು ಅಂಗಡಿಗಳಲ್ಲೂ ಸಿಗುತ್ತೆ. ಈಗೆಲ್ಲ ಆನ್ಲೈನ್ ಪರ್ಚೇಸ್ ಆಗಿರೋದ್ರಿಂದ ಸೊ ಮೀಶೋದಲ್ಲಿ, ಅಮೆಝಾನ್, ಫ್ಲಿಪ್ಕಾರ್ಟ್ ಪ್ರತಿಯೊಂದರಲ್ಲೂ ನಮಗೆ ಈ ಸೋಪ್ ಬೇಸ್ ಸಿಗುತ್ತೆ. ಈ ಸೋಪ್ ಬೇಸ್ ಇದ್ಬಿಟ್ರೆ ಸೋಪ್ ಆರಾಮಾಗಿ ಮಾಡ್ಬೋದು ನಾವು ಮನೇಲೆ. ಸೊ ಇದನ್ನು ನಾನು ಒಂದು ನೂರು ಗ್ರಾಮಷ್ಟು ಸೋಪ್ ಬೇಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದು ಸೇಮ್ ಸೋಪ್ ಥರನೇ ಇರುತ್ತೆ, ಸೊ ಸಾಫ್ಟಾಗಿರುತ್ತೆ. ಅದನ್ನು ನಾವು ಈ ಥರ ಡಬಲ್ ಬಾಯ್ಲ್ ಮೆಥಡಲ್ಲಿ ನಾವು ಇದನ್ನು ಕರಗಿಸ್ಕೋಬೇಕು. ಸೊ ಕೆಳಗಡೆ ನೀರನ್ನು ಕುದಿಯೋಕ್ಕಿಟ್ಟು ಮೇಲೆ ಒಂದು ಚಿಕ್ಕ ಬೌಲ್ ಪಾತ್ರೆ ಇಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡ್ತಾಯಿದ್ರೆ ಅದು ಬೇಗ ಕರಗೋಗುತ್ತೆ. ಇನ್ನು ವಿಟಮಿನ್ ಇ ಕ್ಯಾಪ್ಸುಲ್, ಇದು ಎರಡು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸುಲ್ ಮುಖಕ್ಕೆ ತುಂಬಾ ಒಳ್ಳೆಯದು, ಸ್ಕಿನ್ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ, ಮುಖ ಚೆನ್ನಾಗಿ ಗ್ಲೋ ಬರುತ್ತೆ. ಸೊ ಎರಡು ಕ್ಯಾಪ್ಸುಲ್ ಹಾಕಿದ್ದೀನಿ. ಚೆನ್ನಾಗಿ ಒಂದು ಚೂರು ಸೋಪ್ ಬೇಸ್ ಇಲ್ಲದೆ ಇರೋ ಹಾಗೆ ಕರಗಿಸ್ಕೋಬೇಕು. ಇನ್ನು ಕರಗಾದ್ಮೇಲೆ ತಕ್ಷಣ ನಾವು ಏನು ನಾವು ಪಪಾಯನ, ಪರಂಗಿ ಹಣ್ಣನ್ನು ನಾವು ಗ್ರೈಂಡ್ ಮಾಡಿಟ್ಕೊಂಡಿದ್ವು ಅದನ್ನು ಹಾಕಿ, ಇದನ್ನೇನು ಬೇಯಿಸುವಂಥ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ತಕ್ಷಣ ನಾವು ಈ ಮೋಲ್ಡ್ಗೆ ಹಾಕ್ಬೋದು. ಇನ್ನು ಈ ಮೋಲ್ಡ್ ಬಂದು ಇದನ್ನು ಕೂಡ ಒಂದು ಶೇಪ್ ಸಿಗಲಿ ಅಂದ್ಬಿಟ್ಟು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡಿರೋದು. ಈಗ ಏನು ನಾವು ಕರಗಿಸ್ಕೊಂಡು ಇಟ್ಕೊಂಡಿರ್ತೀವೋ ಆ ಮಿಶ್ರಣನ ಈ ಮೌಲ್ಡ್ಗೆ ಹಾಕಬೇಕು.
ಸೊ ಸೋಪ್ ಮಾಡೋದು ತುಂಬಾ ಈಸಿ, ಇಷ್ಟೇ ನೋಡಿ ಪ್ರೊಸೀಜರ್ ಇರೋದು. ಇದನ್ನು ಈಗ ಒಂದು ನಾಲ್ಕರಿಂದ ಐದು ಅವರು ತಣ್ಣಗಾಗೋದಕ್ಕೆ ಬಿಡಬೇಕು. ಫ್ರಿಡ್ಜಲ್ಲಿ ಇಡ್ತೀವಿ ಅಂದರೆ ಇಡ್ಬೋದು, ಇಲ್ಲಾಂದರೆ ಹಾಗೆ ಹೊರಗಡೆನೂ ಕೂಡ ಬೇಗ ಗಟ್ಟಿಯಾಗುತ್ತೆ. ಸೊ ಕೂಲ್ ಆಗೋದಕ್ಕೆ ಬಿಡಬೇಕು. ಯಾವ ಮೌಲ್ಡ್ ಇರುತ್ತೋ ಆ ಮೌಲ್ಡ್ ಥರ ಸೋಪ್ ರೆಡಿಯಾಗಿದೆ ನೋಡಿ. ತುಂಬಾ ಚೆನ್ನಾಗಿ ಈಸಿಯಾಗಿ papayasoap ಆಗಿದೆ. ಇನ್ನು ನಾನಿಲ್ಲಿ ಸ್ವಲ್ಪ ಸೋಪ್ ಬೇಸ್ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಒಂಚೂರು ಸಾಫ್ಟ್ ಆಗಿಬಿಟ್ಟಿತ್ತು ಸೋಪು. ತುಂಬ ಗಟ್ಟಿ ಇರಲಿಲ್ಲ, ಸ್ವಲ್ಪ ಸಾಫ್ಟಾಗಿ ಅನ್ನಿಸ್ತು. ಬಟ್ ನಾನು ಯೂಸ್ ಮಾಡ್ತಾಯಿದ್ದೀನಿ, ಆಗಲೇ ಒಂದು ವೀಕಿಂದ ಯೂಸ್ ಮಾಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಮುಖಕ್ಕೆ ಒಳ್ಳೆ ಗ್ಲೋ ಬರುತ್ತೆ. ಇನ್ನು ನಮಗೆ ನಾರ್ಮಲ್ ಸೋಪ್ ಹೇಗೆ ನೊರೆ ಬರುತ್ತೋ ಈ ನಾವು ಹೋಮ್ ಮೇಡ್ ಸೋಪು ಕೂಡ ಹಾಗೆ ನೊರೆ ಬರುತ್ತೆ. ಸೊ ನೋಡಿ, ಇಲ್ಲಿ ಪಪಾಯ ಸೋಪಲ್ಲೂ ಕೂಡ ನಾವು ಹೇಗೆ ಬಳಸ್ತೀವೋ ನಾರ್ಮಲ್ ಸೋಪ್ನ ಹಾಗೆ ಇದನ್ನು ಕೂಡ ಬಳಸ್ಬೋದು. ನೊರೆ ಬರ್ತಾ ಇದೆ ಇಲ್ಲಿ. ಸೊ ಇಷ್ಟು ಸುಲಭವಾಗಿ ಸಿಂಪಲಾಗಿ ನಾವು ಸೋಪ್ನ ಮಾಡಿಕೊಂಡು ಕೆಮಿಕಲ್ ಫ್ರೀ ಸೋಪ್ನ ಮುಖಕ್ಕೆ ಬಳಸಿ ಮುಖಕ್ಕೆ ಒಂದು ಒಳ್ಳೆ ಟೆಕ್ಸ್ಚರ್, ಒಂದು ಒಳ್ಳೆ ಗ್ಲೋನ ಪಡಿಬೋದು. ಇನ್ನು papayasoap ಆಯಿತು. ಇವಾಗ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ಇನ್ನೊಂದು ಥರ ಹೊಸ ಸೋಪ್ನ ಮಾಡ್ತಾಯಿದ್ದೀನಿ. ಇದಂತೂ ಪಪಾಯ ಸೋಪ್ಗಿಂತ ತುಂಬಾ ಚೆನ್ನಾಗಾಗಿತ್ತು. ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನ್, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ. ಇದಿಷ್ಟು ಮುಖಕ್ಕೆ ತುಂಬಾ ಒಳ್ಳೆಯದು. ಕಡಲೆ ಹಿಟ್ಟು, ಅರಿಶಿನ, ಕೊಬ್ಬರಿ ಎಣ್ಣೆ ಎಲ್ಲನೂ ಸ್ಕಿನ್ನಿಗೆ ತುಂಬ ಒಳ್ಳೆಯದಾಗಿರೋದು. ಅಂದರೆ ಸ್ಕಿನ್ನನ್ನು ಆರೋಗ್ಯ ಕಾಪಾಡುತ್ತೆ. ಇನ್ನು ಒಂದು ಅರ್ಧ ಸ್ಪೂನಷ್ಟು aloe vera gel. Aloe vera gel ಅಷ್ಟೇ ನಿಮಗೆ ಗೊತ್ತು, ಡಾರ್ಕ್ ಸರ್ಕಲ್ಸ್ ಹೋಗ್ಲಾಡಿಸುತ್ತೆ, ಮತ್ತು ಮುಖ ಒಂದು ಈವನ್ ಟೋನ್ ಅಂದರೆ ಒಂದೇ ಕಲರ್ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಲಿಕ್ವಿಡ್ ಜಾಸ್ತಿ ಇಲ್ಲದೆ ಇರೋ ಕಾರಣ ಸ್ವಲ್ಪ ಗಟ್ಟಿಯಾಗುತ್ತೆ. ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ಮ್ಯಾಕ್ಸಿಮಮ್ ಆಗೋಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದು ಗಟ್ಟಿ ಪೇಸ್ಟ್ ಆಗುತ್ತೆ. ಇನ್ನು ಇಲ್ಲೂ ಕೂಡ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ನ ಬಳಸಿದ್ದೀನಿ. ಇಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಬಳಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಬಂಧುಗಳೇ, ಈಗ ಇಷ್ಟು ಏನು ನಾನು ಹಾಕಿದ್ದೀನೋ ಪದಾರ್ಥ ಪ್ರತಿಯೊಂದು ಸ್ಕಿನ್ಗೆ ತುಂಬ ಒಳ್ಳೆಯದೇ. ಅಂದರೆ ಮುಖದ ಆರೋಗ್ಯ, ಚರ್ಮದ ಆರೋಗ್ಯನ ಕಾಪಾಡೋದಕ್ಕೆ ನಾವು ಮುಖ ಮುಖಕ್ಕೋಸ್ಕರ ಅಂತ ಫೇಸ್ ಪ್ಯಾಕು ಅದು ಇದು ಅಂತ ಹಾಕುವಂಥ ವಸ್ತುಗಳನ್ನೇ ನಾನೀಗ ಬಳಸಿರೋದು. ಇನ್ನು ಮುಖ್ಯವಾಗಿ ಸೋಪ್ ಬೇಸ್, ಇಲ್ಲೂ ಕೂಡ ಒಂದು ನೂರು ಗ್ರಾಮ್ನಷ್ಟು ಸೋಪ್ ಬೇಸ್ನ ತಗೊಂಡಿದ್ದೀನಿ. ಇದನ್ನು ಡಬಲ್ ಬಾಯ್ಲ್ ಮೆಥಡಲ್ಲಿ ನಾವು ಕರಗಿಸ್ಕೋಬೇಕು. ಬೇಗನೆ ಆಗಿಬಿಡುತ್ತೆ ಈ ಸೋಪು. ನಮಗೆ ಒಂದು ಕಾಲು ಗಂಟೆ ಸಾಕು ಈ ಸೋಪ್ನ ತಯಾರು ಮಾಡೋದಕ್ಕೆ. ಕೆಮಿಕಲ್ ಫ್ರೀ ಆಗಿರುವಂಥ ಸೋಪ್ ಇದು. ಸೊ ಇಲ್ಲಿ ಸೋಪ್ ಬೇಸ್ ಎಲ್ಲ ಕರಗದ ಮೇಲೆ ನಾವು ಏನು ಮಿಕ್ಸ್ಚರ್ ಮಾಡ್ಕೊಂಡಿದ್ದು ಕಡಲೆ ಹಿಟ್ಟು, ಹಳದಿ ಎಲ್ಲನೂ ಅದೆಲ್ಲನೂ ನೀಟಾಗಿ ಗಂಟಿಲ್ದಂಗೆ ಕರಗಿಸ್ಕೊತಾ ಇದ್ದೀನಿ ನಾನಿಲ್ಲಿ.
ಇನ್ನು ಇಲ್ಲಿ ಮಿಸ್ಸಿಂಗ್ ಅನ್ಸೋದು ಒಂದೇ ಒಂದು ಏನಂದರೆ ಸ್ಮೆಲ್. ಸೋಪ್ಗಳಿಗೆ ನಾನು ಮಾಡ್ತಾ ಇರುವಂಥ ಹೋಮ್ ಮೇಡ್ ಸೋಪ್ಗಳಿಗೆ ಸ್ಮೆಲ್ ಇರಲ್ಲ. ಸ್ಮೆಲ್ ಬೇಕು ಅಂದರೆ ಮತ್ತೆ ನಾವು ಕೆಮಿಕಲ್ಸ್ ಆ್ಯಡ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಸ್ಮೆಲ್ ಇಲ್ಲದೇ ತಯಾರಾಗುವಂಥ ಸೋಪ್ ಇದು. ಇನ್ನು ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಜೇನುತುಪ್ಪನೂ ಅಷ್ಟೇ ಮುಖಕ್ಕೆ ತುಂಬಾ ಒಳ್ಳೆಯದು. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರೆಡ್ ಕಲರ್ ಬಂದಿದೆ ಇಲ್ಲಿ. ಸೊ ಪಪಾಯ ಸೋಪ್ಗಿಂತ ಈ ಸೋಪ್ ತುಂಬಾ ಚೆನ್ನಾಗಿ ಆಗಿತ್ತು. ಸೊ ಕಡಲೆ ಹಿಟ್ಟು, ಅರಿಶಿನ ಎಲ್ಲ ಒಳ್ಳೆಯದೇ ಅಲ್ವಾ ಮುಖಕ್ಕೆ, ಮುಖ ತುಂಬಾ ಚೆನ್ನಾಗಾಗುತ್ತೆ. ಸೊ ಇನ್ನು ಮತ್ತೆ ನಾನು ಆ ಮೌಲ್ಡ್ಗೆ ಹಾಕ್ತಾಯಿದ್ದೀನಿ. ನಾವೇನು ಸ್ಟವ್ ಮೇಲೆ ತಿರುಗಿಸ್ತಾ ಇರ್ತೀವಲ್ಲ ಅದನ್ನೆಲ್ಲ, ಅದಾದ ತಕ್ಷಣ ನಾವು ಮೌಲ್ಡ್ಗೆ ಹಾಕಬೇಕು. ಒಂದು ಎರಡು ನಿಮಿಷನೂ ಬಿಡೋ ಹಾಗಿಲ್ಲ, ಯಾಕೆಂದರೆ ಗಟ್ಟಿ ಆಗಿಬಿಡುತ್ತೆ. ಸೊ ಇಲ್ಲಿ ನಾನು ಕಡಿಮೆ ಪ್ರಮಾಣದಲ್ಲಿ ಸೋಪ್ ಬೇಸು ಮತ್ತು ಏನು ಮೆಟೀರಿಯಲ್ಸ್ ಎಲ್ಲ ತೊಗೊಂಡಿದ್ದೆ. ಸೊ ಹಾಗಾಗಿ ಎರಡೇ ಎರಡು ಸೋಪ್ ಆಗಿದೆ. ಇದು ಇನ್ನೂ ಬೇಗ ಏನು ಗಟ್ಟಿ ಆಗುತ್ತೆ, ಇದಕ್ಕೆ ಒನ್ ಅವರ್ ಬಿಟ್ಟರೆ ಸಾಕು. ಸೊ ನಾನು ಇದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೆ. ಸೊ ಒನ್ ಅವರ್ ಬಿಟ್ಟು ನಾನು ತೆಗಿತಾ ಇದ್ದೀನಿ. ನನಗಂತೂ ಈ ಸೋಪ್ ಮಾಡಿದ್ಮೇಲೆ ತುಂಬಾ ಖುಷಿ ಅನ್ನಿಸ್ತು, ಯಾಕೆಂದರೆ ಸೇಮ್ ನಾವು ಯೂಸ್ ಮಾಡೋ ಸೋಪ್ದೇ ಗಟ್ಟಿ ಬಂದಿತ್ತು ಇದೂ.
ಚೆನ್ನಾಗೈತೆ ಪಪ್ಪು ಇದು.
ವಾವ್, ಆ ಥರನೇ ಬಂದೈತಲ್ಲ ಮೌ.
ಇದು ತುಂಬಾ ಚೆನ್ನಾಗಿ ನಾವು ಬಳಸ್ತೀವಲ್ಲ ಮೈಸೂರು ಸ್ಯಾಂಡಲ್ ಲಕ್ಸ್ ಅದು ಇದು ಸೋಪ್ಗಳು, ಸೊ ಸೇಮ್ ಅದೇ ಥರ ಆಗಿತ್ತು. ಇನ್ನು ನನ್ನ ಮಗಳಿಗೂ ಕೂಡ ಒಂದು ಮೂರು ದಿನದಿಂದ ಇದನ್ನೇ ಹಾಕಿ ಸ್ನಾನ ಮಾಡಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಇಲ್ಲಿ ಕೊಡಿ ಈಗ, ಕೈ ಉಜ್ಜು, ಬರೀ ಕೈ ಉಜ್ಜು, ಇಲ್ಲಿಗೆ ಹಾಕು. ಹಾಂ, ಕೈ ಉಜ್ಜು ಈಗ ಚೆನ್ನಾಗಿ. ನರೆ ಬಂತ ತೋರಿಸು, ಕ್ಯಾಮ್ರಾ ತೋರಿಸು. ಬಾಯ್, ಚೆನ್ನಾಗಾಯ್ತಾ? ಹ್ಞೂ, ತೊಳ್ಕೊ ಈಗ. ಹ್ಞೂ,
ಸೊ ನೋಡಿದ್ರೆಲ್ಲ ಬಂಧುಗಳೇ, ಎರಡು ಥರದ ಸಿಂಪಲ್ಲಾಗಿ ಮಾಡ್ಬೋದಾದಂಥ ಸೋಪ್ನ ನಾನು ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ.
ಇಲ್ಲಿ ಕೊಡು.
ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸೋಪ್ ಬೇಸ್ ಮತ್ತು ಮೌಲ್ಡ್ ಎರಡು ಆನ್ಲೈನಲ್ಲಿ ಸಿಗುತ್ತೆ. ಸೊ ಆರಾಮಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಮನೆಯಲ್ಲೇ ಕೆಮಿಕಲ್ ಫ್ರೀ ಸೋಪ್ಗಳನ್ನ ಮಾಡಿಕೊಂಡು ಬಳಸಿ ಅದನ್ನು ತ್ವಚೆಯ ಆರೋಗ್ಯನ ಕಾಪಾಡ್ಕೋಬೋದು ಬಂಧುಗಳೇ. ಸೊ ಮತ್ತೊಂದು ವ್ಲಾಗೊಂದಿಗೆ ಭೇಟಿಯಾಗ್ತೀನಿ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.